ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಶತ್ರುಗಳ ಬಾಯ್ಕಟ್ಟು ಅಥವಾ ಶತ್ರು ಸ್ತಂಭನದ ಬಗ್ಗೆ ತಿಳಿಯೋಣ. ಇಲ್ಲಿ ತೋರಿಸ್ತಿರುವ ಯಂತ್ರವನ್ನು ಪಂಚಲೋಹದ ತಗಡಿನಲ್ಲಿ ಇಲ್ಲಿ ಇರುವಂತೆ ನೀವು ಬರೀಬೇಕು. ಮೊದಲು ಪಂಚಲೋಹದ ತಗಡಿನಲ್ಲಿ ಈ ಯಂತ್ರವನ್ನು ಬರೀಬೇಕು. ಸರಿಯಾಗಿ ನೋಡ್ಕೊಳ್ಳಿ. ಈ ಲೈನ್ಗಳಲ್ಲಿ ಜಮ್ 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 ಈ ಬೀಜಾಕ್ಷರ ಮಂತ್ರವನ್ನು ಬರಿಬೇಕು. ಜಮ್ ಎಂಬ ಬೀಜಾಕ್ಷರ ಮಂತ್ರವನ್ನು ಇಲ್ಲಿ ಬರಿಬೇಕು. ಇಲ್ಲಿ ಕ್ಲೀಮ್ ಎಂಬ ಬೀಜಾಕ್ಷರ ಮಂತ್ರ ಬರಿಬೇಕು. ಇಲ್ಲಿ ರೀಮ್ ಎಂಬ ಬೀಜಾಕ್ಷರ ಮಂತ್ರ, ಇಲ್ಲಿ ರಮ್ ಎಂಬ ಬೀಜಾಕ್ಷರ ಮಂತ್ರ, ಇಲ್ಲಿ ರೀಮ್ ಎಂಬ ಬೀಜಾಕ್ಷರ ಮಂತ್ರ ಬರೆದು ಇಲ್ಲಿ ಓಂ ರೀಂ ಕ್ಷೀಂ, ಓಂ ರೀಂ ಕ್ಷೀಂ ಎಂಬ ಬೀಜಾಕ್ಷರ ಮಂತ್ರವನ್ನು ಬರಿಬೇಕು. ಇಲ್ಲಿ ಅದೇ ಬರಿಬೇಕು, ಇಲ್ಲಿಯೂ ಅದೇ ಬೀಜಾಕ್ಷರ ಮಂತ್ರ, ಇಲ್ಲಿಯೂ ಅದೇ ಬೀಜಾಕ್ಷರ ಮಂತ್ರ, ಇಲ್ಲಿಯೂ ಅದೇ ಬೀಜಾಕ್ಷರ ಮಂತ್ರ ಬರಿಬೇಕು. ಇಲ್ಲಿ ದೇವದತ್ತ ಎಂದು ಬರೆದು ಈ ಕೆಳಗಡೆ ಯಾರು ನಿಮ್ಮ ಶತ್ರು ಇರ್ತಾರೆ ಅವರ ಹೆಸರನ್ನು ಇಲ್ಲಿ ಬರಿಬೇಕು. ಅವರ ಭಾವಚಿತ್ರವನ್ನು ನಿಮ್ಮ ಮನಸ್ಸಿನಲ್ಲಿ ನೆನೆಸಿಕೊಂಡು ಅವರ ಹೆಸರನ್ನು, ಅವರ ತಾಯಿ ಹೆಸರು ಇದ್ದರೆ ತಾಯಿ ಹೆಸರನ್ನು ಇಲ್ಲಿ ಬರಿಬೇಕು. ಬರೆದು ಇದನ್ನು ನೀವು ನಿಮ್ಮ ತಾಯ್ತದಲ್ಲಿ ಹಾಕ್ಕೊಂಡು ಇಟ್ಕೋಬೇಕು ಈ ಯಂತ್ರವನ್ನು. ಇದಕ್ಕೆ ಆದಂತಹ ಒಂದು ಮಂತ್ರ ಇದೆ. ಮಂತ್ರ ಯಾವುದು ಅಂದರೆ ಇಲ್ಲಿ ತೋರಿಸ್ತಿರುವ ಮಂತ್ರ. ಈ ಮಂತ್ರವನ್ನು ಗ್ರಹಣ ಕಾಲದಲ್ಲಿ ಆಗಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ನೀವು 108 ಬಾರಿ ಇದನ್ನು ಮಂತ್ರಸಿದ್ಧಿಯನ್ನು ಪಡೆದಿರಬೇಕು. 108 ಬಾರಿ ಅಂದು. ಹಾಗಾದರೆ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಮಗೆ ಗ್ರಹಣ ಕಾಲದಲ್ಲಿ ಹಾಗೂ ಅಮಾವಾಸ್ಯೆಗಳಲ್ಲಿ ಸಿದ್ಧಿ ಮಾಡೋಕ್ಕೆ ಆಗಲ್ಲ ಅಂದರೆ ಇದನ್ನು 5 ದಿನ 108 ಬಾರಿ, ದಿನಕ್ಕೆ 108 ಬಾರಿ 5 ದಿನ ಈ ಮಂತ್ರವನ್ನು ನೀವು ಜಪಿಸಿ ಜಪಿಸಿ ಸಿದ್ಧಿ ಮಾಡಿಕೋಬೇಕು. ಇಲ್ಲಿ ತೋರಿಸ್ತಿರುವ ಮಂತ್ರ ಹಾಗೂ ಸ್ಕ್ರೀನ್ ಮೇಲೇನೂ ಕೊಟ್ಟಿರ್ತೇನೆ ಈ ಮಂತ್ರವನ್ನು. ಓಂ ನಮೋ ಭಗವತಿ ರುದ್ರ ಶಕ್ತಿ ನಿರೂಪಿಣಿ ಸಕಲ ಶತ್ರುಭಯ ನಿವಾರಣಿ ಶತ್ರುಮುಖಭಂಗ ರೂಪಿಣಿ ಓಂ ರಾಮ್ ರೀಂ ಶತ್ರುವಿನ ಹೆಸರು ಹೇಳಿ ವಶ್ಯಮಾನಾಯ ನಶ್ಯಮಾನಾಯ ಓಂ ಐಂ ರೀಂ ಕ್ಲೀಂ ಸಕಲ ಶತ್ರು ವಿಧ್ವಂಸಿನಿ ಪಟ್ ಸ್ವಾಹ ಅಂತ ಹೇಳಬೇಕು.
ಮಂತ್ರವನ್ನು 108 ಬಾರಿ ಇಲ್ಲಿ ತೋರಿಸ್ತಿರುವ ಯಂತ್ರಕ್ಕೆ ನೀವು ಏನು ತಾಮ್ರದ ತಗಡಿನಲ್ಲಿ ಅಥವಾ ಪಂಚಲೋಹದ ತಗಡಿನಲ್ಲಿ ಬರೆದು ಯಂತ್ರವನ್ನು ಸಿದ್ಧಿ ಮಾಡಿಕೊಂಡಿರ್ತಾರಲ್ಲ, ಇದನ್ನು ರಚನೆ ಮಾಡಿಕೊಂಡಿರುವಂಥ ಯಂತ್ರಕ್ಕೆ ಇಲ್ಲಿ ತೋರಿಸ್ತಿರುವ ಮಂತ್ರದಿಂದ ನೀವು ಅದಕ್ಕೆ ಅಭಿಮಂತ್ರಿಸಬೇಕು. ಶತ್ರುವಿನ ಹೆಸರನ್ನು ಹಿಡಿದುಕೊಂಡು ನೀವು ಇದಕ್ಕೆ ಅಭಿಮಂತ್ರಿಸಬೇಕು. ನಮಗೆ ಇಲ್ಲಿ ಇರುವ ಯಂತ್ರವನ್ನು ರಚನೆ ಮಾಡಿಕೊಳ್ಳೋಕ್ಕೆ ಆಗಲ್ಲ ಅಂತ ಅಂದರೆ ಇನ್ನೊಂದು ಮಾರ್ಗನೂ ಇದೆ ಇದಕ್ಕೆ. ಕಂಪಲ್ಸರಿ ನೀವು ಇಲ್ಲಿ ತೋರಿಸಿರ್ತಿರುವ ಮಂತ್ರವನ್ನು ಸಿದ್ಧಿ ಮಾಡಲೇಬೇಕು. ಸಿದ್ಧಿಯನ್ನು ಮಾಡಿಕೊಂಡು 3 ಅರಳನ್ನು ತೆಗೆದುಕೊಳ್ಳಬೇಕು. 3 ಅರಳು, ಸಣ್ಣ ಸಣ್ಣ ಚಿಕ್ಕದಾದ ಕಲ್ಲು, 3 ಅರಳುಗಳನ್ನು ತೆಗೆದುಕೊಂಡು ಆ ಅರಳಿಗೆ ಈ ಮಂತ್ರವನ್ನು, ನಿಮ್ಮ ಶತ್ರುವಿನ ಹೆಸರು ಸಹಿತ ಈ ಮಂತ್ರವನ್ನು ಆ ಅರಳುಗಳಿಗೆ ಅಭಿಮಂತ್ರಿಸಬೇಕು, ಅಂದರೆ ಮಂತ್ರಿಸಬೇಕು. ಮಂತ್ರಿಸಿ 2 ಅರಳನ್ನು ಶತ್ರು ತಿರುಗಾಡುವ ದಾರಿಯಲ್ಲಿ, ನಿಮ್ಮ ಶತ್ರು ತಿರುಗಾಡುವಂತಹ ದಾರಿಯಲ್ಲಿ 2 ಅರಳುಗಳನ್ನು ಎಸೆಯಬೇಕು. ಒಂದು ಅರಳು ಮಾತ್ರ ನಿಮ್ಮ ಹತ್ರ ಇರಬೇಕು, ಒಂದು ಅರಳನ್ನು ನಿಮ್ಮ ಜೇಬಲ್ಲಿ ಇಟ್ಕೊಂಡಿರಬೇಕು. ಈ ಥರ ಮಾಡಿದ್ರೂ ಶತ್ರುವಿನ ಬಾಯಿ ಕಟ್ಟಾಗುತ್ತೆ, ಶತ್ರು ಸ್ತಂಭನವೂ ಆಗುತ್ತೆ. ಶತ್ರು ಹೇಗೆ ಆಗ್ತಾನಂದರೆ, ನಿಮ್ಮನ್ನು ನೋಡಿದರೆ ಶತ್ರುವಿನ ಎದೆಯಲ್ಲಿ ನಡುಕ ಉಂಟಾಗುತ್ತೆ, ಅವನಿಗೆ ಬುಗುಲು ಎದ್ದೇಳುತ್ತೆ ಎದೆಯಲ್ಲಿ ನಿಮ್ಮನ್ನು ಕಂಡ್ರೆ. ಈ ಯಂತ್ರವನ್ನು, ಈ ಮಂತ್ರವನ್ನು ನೀವು ಸರಿಯಾದ ರೀತಿಯಲ್ಲಿ ಯಂತ್ರವನ್ನು ರಚಿಸಿ ಅದಕ್ಕೆ ಮಂತ್ರಿಸಿದರೆ, ಶತ್ರುವಿನ ಹೆಸರನ್ನು ಹೇಳಿ, ಎಂತಹ ಪ್ರಬಲವಾದ ಶತ್ರುವಿನೇ ಇರಲಿ ಅವರ ಬಾಯಿ ಕಟ್ಟು ಆಗುತ್ತೆ. ಅವನು ನಿಮ್ಮ ವಿರುದ್ಧ ಏನು ಒಂದು ಮಾತನ್ನು ಆಡೋದಿಲ್ಲ. ಪದೇ ಪದೇ ಜಗಳಕ್ಕೆ ಬರ್ತಿರೋರಾಗಲಿ ಅಥವಾ ಯಾವರೇ ರೌಡಿ ಶೀಟರ್ಸ್ ಆಗಲಿ, ಅವರು ಬಾಯಿ ಮುಚ್ಚಿಕೊಂಡು ಇರ್ತಾರೆ. ನಿಮ್ಮನ್ನು ನೋಡಿದರೆ ಸಾಕು, ಅವರ ಎದೆಯಲ್ಲಿ ನಡುಕ ಉಂಟಾಗುತ್ತೆ, ತಲೆ ಕೆಳಗ ಮಾಡಿ ತಿರುಗಾಡ್ತಾರೆ ನಿಮ್ಮ ಶತ್ರುಗಳು. ಇದು ಶತಸಿದ್ಧವಾದಂತಹ ಶತ್ರು ಬಾಯಿಕಟ್ಟು ಯಂತ್ರ ಹಾಗೂ ಮಂತ್ರ. ಶತ್ರುವಿನ ಬಾಯಿಕಟ್ಟಿಗೆ ಬರುತ್ತೆ, ಸ್ತಂಭನಕ್ಕೂ ಬರುತ್ತೆ. ಶತ್ರು ನಿಮ್ಮನ್ನು ನೋಡಿದರೆ ಸಾಕು, ತಲೆ ಕೆಳಗೆ ಮಾಡಿಕೊಂಡು ಅಲ್ಲಿಂದ ಓಡೋಗ್ತಾನೆ. ಅಷ್ಟೊಂದು ಪವರ್ಫುಲ್ ಆದಂತಹ ಯಂತ್ರ ಹಾಗೂ ಮಂತ್ರ.
ಇದನ್ನು ಚೆನ್ನಾಗಿ ನೀವು ತಿಳ್ಕೋಬೇಕು. ಒಂದು ವಿಚಾರ ಏನಂದರೆ, ಯಂತ್ರ ಬರೆಯುವಾಗ ಈ ಬೀಜಾಕ್ಷರಗಳು ಸರಿಯಾದ ರೀತಿಯಲ್ಲಿ ಬರಿಬೇಕು. ನಾನು ಮೊದಲೇ ಹೇಳಿದಂತೆ ಬೀಜಾಕ್ಷರಗಳಲ್ಲಿ ಯಾವುದೇ ಲೋಪದೋಷ ಇರಬಾರ್ದು ನೀವು ಬರಿಬೇಕಾದ್ರೆ. ಅದರಂತೆ ಬರೆದದ್ದೇ ಆದರೆ ನಿಮ್ಮ ಶತ್ರು ಸ್ತಂಭನವಾಗುತ್ತೆ, ಶತ್ರುವಿನ ಬಾಯ್ಕಟ್ಟು ಆಗುತ್ತೆ. ಅಭಿಮಂತ್ರಿಸುವಾಗ, ಯಂತ್ರಕ್ಕೆ ಅಭಿಮಂತ್ರಿಸುವಾಗ ಅಥವಾ ಅರಳುಗಳಿಗೆ ಅಭಿಮಂತ್ರಿಸುವಾಗ ಈ ಮಂತ್ರದ ಬೀಜಾಕ್ಷರಗಳು ಯಾವುದೇ ಆಗಲಿ ತಪ್ಪು ನುಡಿಬಾರ್ದು. ನೀವು ತಪ್ಪು ತಪ್ಪಾಗಿ ಹೇಳಬಾರ್ದು. ಕರೆಕ್ಟಾಗಿ ಈ ಮಂತ್ರದ ಬೀಜಾಕ್ಷರಗಳನ್ನು ನೀವು ಹೇಳಬೇಕು. ಹೇಳಿ ಸರಿಯಾದ ರೀತಿಯಲ್ಲಿ ನೀವು ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಶತ್ರುವಿನ ಬಾಯ್ಕಟ್ಟಾಗುತ್ತೆ. ಇದು ಶತಸಿದ್ಧ. ಇಂತಹ ಮಾಹಿತಿಗಳು ಹಾಗೂ ರಹಸ್ಯ ತಂತ್ರಗಳು ನಿಮಗೆ ತಿಳಿಬೇಕಂದ್ರೆ ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಯಾರು ಕಷ್ಟದಲ್ಲಿ ಇರ್ತಾರೆ, ಯಾರಿಗೆ ಸಮಸ್ಯೆ ಇದೆ ಅಂಥವರಿಗೆ ಅದನ್ನು ಶೇರ್ ಮಾಡಿ, ಅವರಿಗೂ ಉಪಯೋಗವಾಗುತ್ತೆ. ಧನ್ಯವಾದಗಳು. ಜೈ ಕಾಲಭೈರವ.